ಏನು ಪಹಲ್ಗಾಮ್ನಲ್ಲಿ ಪ್ರವಾಸಕ್ಕೋಸ್ಕರ ಹೋಗಿದ್ದಂತ ದೇಶದ ಮೂಲೆ ಮೂಲೆಗಳಿಂದ ಬಂದಂತ ಪ್ರವಾಸಿಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ಬಹುಶಃ ಪಾಕಿಸ್ತಾನದ ಭಾಗದಿಂದ ನುಸುಳಿ ಬಂದಂತ ಉಗ್ರಗಾಮಿಗಳು ಪ್ರವಾಸಿಗರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಗುಂಡಿನ ಸುರಿಮಳೆ ಸುರಿಸಿದಂತಹ ಸಂದರ್ಭದಲ್ಲಿ 28ಕ್ಕೂ ಹೆಚ್ಚು ಭಾರತೀಯರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಏನು ಜಮ್ಮು ಕಾಶ್ಮೀರದಲ್ಲಿ ಕಳೆದ ಹಲವಾರು ದಶಕಗಳಿಂದ ಜಮ್ಮು ಕಾಶ್ಮೀರ ಅಂತ ಹೇಳಿದ್ರೆ ಉಗ್ರಗಾಮಿಗಳಿಗೆ ಒಂದು ರೀತಿ ಸ್ವರ್ಗದ ತರ ಇತ್ತು, ಸ್ವರ್ಗ ಆಗಿತ್ತು ಕಾಶ್ಮೀರದಲ್ಲಿ ಉಗ್ರಗಾಮಿಗಳಿಗೆ. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿ ನೇತೃತ್ವದ ಕೇಂದ್ರ ಸರ್ಕಾರ ಬಂದ ನಂತರದಲ್ಲಿ ಯಾವ ಕಾಶ್ಮೀರ ಉಗ್ರಗಾಮಿಗಳಿಗೆ ಒಂದು ಸ್ವರ್ಗ ತರ ಆಗಿತ್ತೋ ಅದಕ್ಕೆ ಕಾರಣ ಆಗಿದ್ದಂತೂ ಆರ್ಟಿಕಲ್ 370. ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾಜಿಯವರ ಒಂದು ದಿಟ್ಟ ನಾಯಕತ್ವದ ಕಾರಣ ಅಲ್ಲಿದ್ದಂಥ ಆರ್ಟಿಕಲ್ 370ಯನ್ನ ಬುಡ ಸಮೇತ ಕಿತ್ತಾಕ್ತಕ್ಕಂಥ ಕೆಲಸ ನರೇಂದ್ರ ಮೋದಿಜಿ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಿತ್ತು. ಅದಾದ ನಂತರದಲ್ಲಿ ಯಾವ ಕಾಶ್ಮೀರದಲ್ಲಿ ಸಾವಿರಾರು ಯೋಧರ ಹತ್ಯೆ ಆಗಿತ್ತು, ಆ ಯೋಧರ ಹತ್ಯೆಗೆ ಕಾರಣ ಆಗಿದ್ದಂತ ಆರ್ಟಿಕಲ್ 370ಯನ್ನ ನಮ್ಮ ನರೇಂದ್ರ ಮೋದಿಜಿಯವರ ಸರ್ಕಾರ ತೆಗೆದು ಹಾಕಿದಂತ ಸಂದರ್ಭದಲ್ಲಿ ನಿಧಾನವಾಗಿ ಅಲ್ಲಿ ಪರಿಸ್ಥಿತಿ ಸುಧಾರಣೆ ಆಗ್ತಾ ಇತ್ತು. ಬಹಳ ಶಾಂತಿ ನೆಲೆಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೇಂದ್ರದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಇವತ್ತು ಶಾಂತಿ ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಎಲ್ಲವೂ ಕೂಡ ಹತೋಟಿಗೆ ಬಂದಂತ ಸಂದರ್ಭದಲ್ಲಿ ವಕ್ರದೃಷ್ಟಿಗೆ ಕಾರಣ ಆಗಿರುತ್ತೆ ಉಗ್ರಗಾಮಿಗಳಲ್ಲಿ ಹೇಗಾದ್ರೂ ಮಾಡಿ ಅಲ್ಲಿರ್ತಕ್ಕಂಥ ಶಾಂತಿಯನ್ನ ಕದಡ್ತಕ್ಕಂಥ ಕೆಲಸ ಮಾಡಬೇಕು, ಅಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಬಾರ್ದು, ಯಾರೇ ಪ್ರವಾಸಿಗರು ಬರಬಾರ್ದು, ಈ ರೀತಿ ಒಂದು ದುರುದ್ದೇಶ ಹಿಡ್ಕೊಂಡು ಅಲ್ಲಿ ಪ್ರವಾಸಿಗಳ ಮೇಲೆ ಏನು ಗುಂಡಿನ ಸುರಿಮಳೆ ಮಾಡಿ 28ಕ್ಕೂ ಹೆಚ್ಚು ನಮ್ಮ ಭಾರತೀಯ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಇವತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಾಗೇನೆ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾಜಿಯವರು ಏನಲ್ಲಿ ರಕ್ತ ದೋಕುಳಿ ಆಗೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಉಗ್ರಗಾಮಿಗಳನ್ನ ಅವ್ರು ಎಲ್ಲೇ ಅಡಗಿ ಕೂತಿರ್ಲಿ, ಯಾವುದೇ ಸಂಸ್ಥೆ ಮತ್ತು ಉಗ್ರಗಾಮಿಗಳ ಸಂಸ್ಥೆಗಳಾಗ್ಲಿ, ಅವರನ್ನ ಎಲ್ಲೇ ಇದ್ರೂ ಕೂಡ ಇವತ್ತು ಹುಡುಕಿ ಆ ಒಂದು ಟೆರರಿಸ್ಟ್ ಸಂಘಟನೆಗಳೇನಿದ್ದಾವೆ ಬುಡ ಸಮೇತ ಕಿತ್ತಾಕ್ತಕ್ಕಂಥ ಕೆಲಸನ ಮಾಡ್ತಾರೆ. ಅವರನ್ನ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಮಟ್ಟ ಆಗ್ತಕ್ಕಂಥ ಕೆಲಸವನ್ನ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರು ಮಾಡ್ತಾರೆ ಅನ್ನೋ ಸಂಪೂರ್ಣ ವಿಶ್ವಾಸ ನಮಗಿದೆ. ಸಂಪೂರ್ಣ ವಿಶ್ವಾಸ.